ಮದುವೆಯಾದ ಮಹಿಳೆಯರು ಇನ್ನೊಬ್ಬ ವ್ಯಕ್ತಿಯನ್ನು ಇಷ್ಟಪಡುವುದಾಗಲಿ, ಪ್ರೀತಿ ಮಾಡುವುದಾಗಲಿ ಅಥವಾ ಅವನ ಜೊತೆಗೆ ಸ್ನೇಹ ಸಂಬಂಧವನ್ನು ಬೆಳೆಸುವುದಾಗಲಿ ಸರಿಯೇ ತಪ್ಪಾ ಅಂತ ಎಷ್ಟೋ ಜನ ಹೆಂಗಸರಿಗೆ ಈಗಲೂ ಗೊಂದಲ ಇರುತ್ತದೆ. ಆದರೆ ಕೆಲವರಿಗೆ ಅದು ತಪ್ಪು ಎಂದು ಗೊತ್ತಿದ್ದರೂ ಸಹ ಅನೇಕ ಬಾರಿ ಪರಪುರುಷನಲ್ಲಿ ವ್ಯಾಮೋಹವನ್ನು ವ್ಯಕ್ತಪಡಿಸುತ್ತಲೇ ಇರುತ್ತಾರೆ. ಆದ್ದರಿಂದ ಇಂತಹ ವಿಚಾರದಲ್ಲಿ ಕೆಲವು ಬಾರಿ ನಾವು ತಿಳಿಸುವ ಹಾಗೆ ಈ ಸಲಹೆ ಸೂಚನೆಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದು ತುಂಬ ಒಳ್ಳೆಯದು. ಆ ಸೂಚನೆ ಯಾವುದು? ಅಂತಹ ಸಂಬಂಧದಿಂದ ಹೊರಗಡೆ ಬರಬೇಕಾ ಅಥವಾ ಬೇಡವಾ ಮತ್ತು ಬರಬೇಕು ಅನ್ನುವುದಾದರಿಸುವ ಕ್ರಮಗಳು ಯಾವುದು? ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದೇ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಸಾಮಾನ್ಯವಾಗಿ ಮದುವೆಯ ಹೊಸ್ತಿಲಲ್ಲಿ ಇರುವಂತಹ ಸುಖ, ಶಾಂತಿ, ಸಮೃದ್ಧಿಯ ಜೀವನ ಕಾಲಕ್ರಮೇಣ ಕಳೆದಂತೆ ಮದುವೆಯ ನಂತರ 2-3 ವರ್ಷಗಳಾಗುತ್ತಿದ್ದಂತೆಯೇ ಅವೆಲ್ಲವೂ ಕಡಿಮೆ ಆಗುತ್ತಾ ಬರುತ್ತದೆ. ಗಂಡ ಒಂದು ದಿಕ್ಕು, ಹೆಂಡತಿ ಇನ್ನೊಂದು ದಿಕ್ಕು, ಪರಸ್ಪರ ಅನ್ಯೋನ್ಯತೆ ಅನ್ನುವುದು ಕಡಿಮೆಯಾಗುತ್ತಲೇ ಹೋಗುತ್ತದೆ. ಎಲ್ಲರ ಜೀವನದಲ್ಲೂ ಅಲ್ಲದಿದ್ದರೂ ಕೆಲವರ ಜೀವನದಲ್ಲಿ ಇದು ಆಗುತ್ತಲೇ ಇರುತ್ತದೆ. ಪ್ರೀತಿಯ ಅಪೇಕ್ಷೆ ಅನ್ನುವುದು ಇಬ್ಬರಲ್ಲೂ ಆಗಿರುತ್ತದೆ. ಆದರೆ ಏನು ಮಾಡೋದು, ಕೆಲಸದ ಒತ್ತಡಗಳಿಂದ ಪರಸ್ಪರ ಹೊಂದಾಣಿಕೆ ಸಾಮರಸ್ಯ ಕಡಿಮೆಯಾಗಿ ಪ್ರೀತಿಯೂ ಸಹ ಕಡಿಮೆ ಆಗುತ್ತಾ ಇರುತ್ತದೆ. ಗಂಡ ತನ್ನ ಪಾಡಿಗೆ ತಾನು ಕೆಲಸ ಮಾಡಿಕೊಂಡಿದ್ದರೆ ಹೆಂಡತಿ ತನ್ನ ಪಾಡಿಗೆ ತಾನು ಕೆಲಸ ಮಾಡಿಕೊಂಡಿರ್ತಾಳೆ. ಆದ್ದರಿಂದ ಇದರಲ್ಲಿ ಒಬ್ಬರಿಗೊಬ್ಬರಿಗೂ ಅರ್ಥ ಮಾಡಿಕೊಳ್ಳದೆ ಇದ್ದಾಗ ಪ್ರೀತಿ ಅಪೇಕ್ಷೆ ಆಗುತ್ತದೆ. ಆ ಸಂದರ್ಭದಲ್ಲಿ ಪರಪುರುಷ ಅಥವಾ ಪರ ಸ್ತ್ರೀಯರು ಮಾತನಾಡಿಕೊಂಡು ಬಂದಾಗ ಅವರ ಮೇಲೆ ಒಲವು ಅನ್ನುವುದು ಹೆಚ್ಚಾಗುತ್ತಾ ಹೋಗುತ್ತದೆ. ಆದ್ದರಿಂದ ಇಂತಹ ಸಮಸ್ಯೆಗಳು ಬರದೇ ಇರುವ ಹಾಗೆ ಗಂಡ ಅಥವಾ ಹೆಂಡತಿ ಜಾಗೃತ ವಹಿಸಬೇಕಾಗುತ್ತದೆ. ಯಾವ ಮನೆಯಲ್ಲಿ ಹೆಂಡತಿಗೆ ಮರ್ಯಾದೆ ಇಲ್ಲವೋ, ಯಾವ ಮನೆಯಲ್ಲಿ ಹೆಂಡತಿಯನ್ನು ಪ್ರೀತಿಯಿಂದ ಮಾತನಾಡಿಸುವುದಿಲ್ಲವೋ, ಯಾವಾಗಲೂ ಹೆಂಡತಿಗೆ ಬೈಯುವುದು, ಒಡೆಯುವುದು, ಹೆಂಡತಿ ಕಂಡರೆ ತುಚ್ಛವಾಗಿ ನೋಡುವುದು, ಹೆಂಡತಿಯನ್ನು ಕಂಡರೆ ಅಸಹ್ಯ ಪಟ್ಟುಕೊಳ್ಳುವುದು, ತನಗೆ ಬೇಕಾದಾಗ ಮಾತ್ರ ಹೆಂಡತಿಯನ್ನು ಉಪಯೋಗಿಸಿಕೊಳ್ಳುವುದು, ಈ ರೀತಿ ಯಾವ ಮನೆಯಲ್ಲಿ ಇರುತ್ತದೆಯೋ ಆ ಹೆಂಡತಿ ಖಂಡಿತವಾಗಿಯೂ ಗಂಡನ ಮೇಲೆ ಒಂದು ಸ್ವಲ್ಪವೂ ಪ್ರೀತಿ ತೋರಿಸುವುದಿಲ್ಲ. ಯಾಕೆಂದರೆ every action there is a reaction ಅನ್ನುವ ಹಾಗೆ ನಿಮ್ಮ ಹೆಂಡತಿ ನೀವು ಹೇಗೆ ನೋಡಿಕೊಳ್ಳುತ್ತೀರೋ ಹಾಗೆ ಅವರು ಇರುತ್ತಾರೆ. ನೀವು ಪ್ರೀತಿಯಿಂದಿದ್ದರೆ ಅವರು ಸಹ ನಿಮ್ಮ ಜೊತೆ ಪ್ರೀತಿಯಿಂದ ಇರುತ್ತಾರೆ. ಆದ್ದರಿಂದ ಒಂದು ವೇಳೆ ನಿಮ್ಮ ಹೆಂಡತಿಗೆ ನಾವು ತಿಳಿಸುವ ಹಾಗೆ ನೀವೇನಾದರೂ ಕೆಟ್ಟದಾಗಿ ನೋಡಿಕೊಂಡರೆ ಆಕೆ ನಿಮ್ಮನ್ನು ಬಿಟ್ಟು ಪರಪುರುಷನಲ್ಲಿ ವ್ಯಾಮೋಹ ಹೊಂದುವ ಸಾಧ್ಯತೆ ಇರುತ್ತದೆ. ಹೆಂಡತಿ ಕೂಡ ಪರಪುರುಷನಲ್ಲಿ ವ್ಯಾಮೋಹ ಇದ್ದಾಗ ಅವರು ಪರಪುರುಷನನ್ನು ನೋಡಬೇಕು, ಅವರ ಜೊತೆ ಮಾತನಾಡಬೇಕು ಮತ್ತು ಅವರೊಂದಿಗೆ ಸದಾ ಕಾಲ ಕಳೆಯಬೇಕು ಅಂದುಕೊಳ್ಳುತ್ತಿದ್ದರೆ ಮತ್ತು ಅದರಿಂದ ಹೊರಗೆ ಬರಬೇಕು ಎಂದು ಅಂದುಕೊಳ್ಳುವವರು ನಾವು ತಿಳಿಸುವ ಹಾಗೆ ಈ ಪುಟ್ಟ ಕ್ರಮವನ್ನು ಅನುಸರಿಸಿ. ಯಾವುದೇ ಕಾರಣಕ್ಕೂ ಅದು ನಿಮಗೆ ಕೈ ಬಿಡುವುದಿಲ್ಲ. ಕ್ರಮ ಏನು ಅನ್ನುವುದಾದರೆ, ನಿಮ್ಮ ಯಾವುದಾದ್ರೊಬ್ಬ ವ್ಯಕ್ತಿ ನಿಮ್ಮನ್ನು ಕಾಡಿಸುತ್ತಿದ್ದರೆ ಒಂದು ಲೋಟ ನೀರಿಗೆ ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಿ ಅವನ ಹೆಸರನ್ನು ಒಂದು ಬಿಳಿಯ ಕಾಗದದ ಮೇಲೆ ಬರೆದು ಆ ಕಲ್ಲುಪ್ಪಿನ ಒಳಗಡೆ ಸೇರಿಸಿ ಆ ಲೋಟದ ನೀರಿಗೆ ಹಾಕಿ ಬಿಡಬೇಕು. ಬೆಳಿಗ್ಗೆ ಆಗುವಷ್ಟರಲ್ಲಿ ಅದು ಸಂಪೂರ್ಣವಾಗಿ ಕರಗಿ ಬಿಟ್ಟಿರುತ್ತದೆ. ಅದನ್ನು ತೆಗೆದುಕೊಂಡು ಹೋಗಿ ಮೂರು ಕೂಡುವ ರಸ್ತೆಯಲ್ಲಿ ಚೆಲ್ಲಿ ಹಿಂದಕ್ಕೆ ಬಂದು ಬಿಡಿ. ಆಮೇಲೆ ನೋಡಿ, ಪರಪುರುಷನ ವ್ಯಾಮೋಹ ನಿಮ್ಮ ಮೇಲೆ ಎಂದಿಗೂ ಆಗುವುದಿಲ್ಲ ಹಾಗೂ ಗಂಡ ನಿಮ್ಮ ಮೇಲೆ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ನಿಮ್ಮ ಜೀವನದಲ್ಲಿ ಇಂಥದ್ದೇ ಅನೇಕ ಸಮಸ್ಯೆಗಳು ಕಾಡುತ್ತಿದ್ದರೆ ಚಿಂತಿಸಬೇಡಿ. ಹೆಂಗಸರಾಗಿರಬಹುದು, ಗಂಡಸರಾಗಿರಬಹುದು, ನಿಮ್ಮ ಬದುಕನ್ನು ಶಾಶ್ವತವಾಗಿ ನೆಮ್ಮದಿಯಿಂದ ನಡೆಸುವಂತೆ ಆಗಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.